ನಮಸ್ಕಾರ ವೀಕ್ಷಕರೇ, ಸುಮಾರು ಹನ್ನೊಂದು ಲಕ್ಷ ಫಲಾನುಭವಿಗಳಿಗೆ ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಸೊ ನಿಮ್ಮ ಹತ್ರ ರೇಷನ್ ಕಾರ್ಡ್ ಗಳಿದ್ರೆ, ಈಗಾಗಲೇ ನೀವು ಗೃಹಲಕ್ಷ್ಮಿ ಯೋಜನೆ ಹಣ ಪಡಿತಾ ಇದ್ರೆ, ಸೊ ಒಂದು ಹನ್ನೊಂದು ಲಕ್ಷ ಫಲಾನುಭವಿಗಳಲ್ಲಿ ನಿಮ್ಮ ಹೆಸರು ಕೂಡ ಇರ್ಬೋದಲ್ವಾ? ಸೊ ಹಾಗಾದ್ರೆ ಆ ಒಂದು ಹೆಸರಿನಲ್ಲಿ ನಿಮ್ಮ ಹೆಸರು ಇದೆಯಾ ಅಥವಾ ಇಲ್ವಾ ಅನ್ನುವಂಥದ್ದನ್ನ ಹೇಗೆ ಚೆಕ್ ಮಾಡ್ಕೊಳ್ಳುವುದು? ಆ ಒಂದು ಹನ್ನೊಂದು ಲಕ್ಷ ಫಲಾನುಭವಿಗಳಿಗೆ ಯಾಕೆ ಗೃಹಲಕ್ಷ್ಮಿ ಯೋಜನೆಯ ಹದಿನೈದನೇ ಕಂತಿನ ಹಣ ಬರೋದಿಲ್ಲ? ಸೊ ಒಂದು ಲಿಸ್ಟ್ ನಲ್ಲಿ ನಿಮ್ಮ ಹೆಸರು ಇದ್ರೆ ಖಂಡಿತವಾಗ್ಲೂ ಬರೋದಿಲ್ಲ ನಿಮ್ಗೆ. ಇನ್ಮೇಲಿಂದ ಗೃಹಲಕ್ಷ್ಮಿ ಅಷ್ಟೇ ಅಲ್ಲ, ಅನ್ನಭಾಗ್ಯ ಹಣನೂ ಕೂಡ ಬರೋದಿಲ್ಲ. ಸೊ ಹಾಗಾದ್ರೆ ಈ ರೀತಿ ಯಾಕೆ ಸರ್ಕಾರ ಮಾಡ್ತಾ ಇದೆ? ಸೊ ಪ್ರತಿಯೊಂದನ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕ್ಲಾರಿಟಿಯನ್ನ ಕೊಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲಾನು ಕೂಡ ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ ಬಂದ್ಬಿಡ್ತೀನಿ. ವೀಕ್ಷಕರೇ, ಈಗಾಗಲೇ ಸಾಕಷ್ಟು ರೇಷನ್ ಕಾರ್ಡ್ಗಳು ರದ್ದಾಗ್ತಾ ಇರುವಂತದ್ದು ನಿಮ್ಮ ಕಣ್ಣಿಗೆ ಬಿದ್ದಿದೆ, ಕಿವಿಗೂ ಕೂಡ ಬಿದ್ದಿದೆ. ಸಾಕಷ್ಟು ಫಲಾನುಭವಿಗಳ ರೇಷನ್ ಕಾರ್ಡ್ಗಳು ಆ ತಾಂತ್ರಿಕ ದೋಷದಿಂದನೂ ಕೂಡ ರದ್ದಾಗಿದೆ. ಇನ್ ಕೆಲವೊಂದಿಷ್ಟು ಜನರದು ಆ ಆಹಾರ ಇಲಾಖೆನೆ ಒಂದು ರದ್ದು ಮಾಡಿರುವಂತದ್ದು, ಎಲಿಜಿಬಲ್ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಒಂದು ಹನ್ನೊಂದು ಲಕ್ಷ ಫಲಾನುಭವಿಗಳಲ್ಲಿ ಇವರು ಎಷ್ಟು ಜನ ಎಲಿಜಿಬಲ್ ಇದ್ದಾರೆ, ತಾಂತ್ರಿಕ ದೋಷದಿಂದ ಎಷ್ಟು ಜನರದು ರದ್ದಾಗಿದೆ, ಮತ್ತೆ ಬಿ ಪಿ ಎಲ್ ದಿಂದ ಎ ಪಿ ಎಲ್ ಗೆ ಎಷ್ಟು ಜನರದು ಕನ್ವರ್ಟ್ ಆಗಿದೆ. ಸೊ ಇದನ್ನೆಲ್ಲ ನಾ ಬನ್ನಿ ನೋಡ್ತಾ ಹೋಗೋಣ. ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಈಗ ನೋಡಿ, ಈ ಒಂದು ಹನ್ನೊಂದು ಲಕ್ಷ ಫಲಾನುಭವಿಗಳಲ್ಲಿ ಎರಡರಿಂದ ಮೂರು ಲಕ್ಷ ಫಲಾನುಭವಿಗಳನ್ನ ಮಾತ್ರ ಬಿ ಪಿ ಎಲ್ ದಿಂದ ಎ ಪಿ ಎಲ್ ಗೆ ಕನ್ವರ್ಟ್ ಮಾಡಿರುವಂತದ್ದು. ಉಳಿದ ಎಲ್ಲ ಫಲಾನುಭವಿಗಳನ್ನ ಈ ಒಂದು ಟೋಟಲಿ ರೇಷನ್ಸ್ ಕಾರ್ಡ್ ಗಳಿಂದ ರದ್ದು ಮಾಡಲಾಗ್ತಾ ಇದೆ. ಯಾಕಂದ್ರೆ ಎಲಿಜಿಬಿಲಿಟಿ ಇಲ್ಲ ಅವ್ರ ಹತ್ರ. ಸೊ ಹಾಗಾದ್ರೆ ಎಲಿಜಿಬಲ್ ಇರ್ಬೇಕಂದ್ರೆ ಏನೇನ್ ಇರ್ಬೇಕು, ಈ ಒಂದು ಎಲಿಜಿಬಿಲಿಟಿ ರೂಲ್ಸ್ ಹೇಳಿ ನಮಗೆ ಅಂತ ನೀವು ಕೇಳ್ಬೋದು. ಸೊ ಪ್ರತಿಯೊಂದನ್ನ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಒಂದು ರೂಲ್ಸ್ ಸಮೇತ ಒಂದ್ ಸ್ವಲ್ಪ ಲಾಂಗ್ ಆದ್ರೂ ಆಗ್ಲಿ, ಆದ್ರೆ ಪ್ರತಿಯೊಂದನ್ನ ಕ್ಲಿಯರ್ ಆಗಿ ತಿಳ್ಕೊಳ್ಳಿ. ಈಗಾಗಲೇ ನಿಮಗೆ ಗೊತ್ತಿರುವಂತೆ ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿನ ಆದಾಯ ಯಾರ್ಯಾರ್ದಿದೆ, ಸೊ ಪ್ರತಿಯೊಬ್ಬರನ್ನ ಬಿ ಪಿ ಎಲ್ ದಿಂದ ಎ ಪಿ ಎಲ್ ಗೆ ಕನ್ವರ್ಟ್ ಮಾಡ್ತಾ ಇದ್ದಾರೆ. ಅದು ಒಂದು ಲಕ್ಷ ಅಥವಾ ಎರಡು ಲಕ್ಷ ಒಳಗಡೆ ಇದ್ರೆ ನಿಮ್ಮನ್ನ ಎ ಪಿ ಎಲ್ ಗೆ ಕನ್ವರ್ಟ್ ಮಾಡ್ತಾರೆ. ಅಥವಾ ಎರಡು ಲಕ್ಷ ಮೂರು ಲಕ್ಷ ಈ ರೀತಿ ಹೆಚ್ಚಾಗ್ತಾನೆ ಹೋಗಿದ್ರೆ ನಿಮ್ಮ ವಾರ್ಷಿಕ ಆದಾಯ, ಸೊ ನಿಮ್ಮನ್ನ ಟೋಟಲಿ ರೇಷನ್ಸ್ ಕಾರ್ಡ್ ಗಳಿಂದ ರದ್ದು ಮಾಡಲಾಗ್ತಾ ಇರುವಂತದ್ದು. ಅದೇ ರೀತಿಯಾಗಿ ಈ ಕಡೆ ನೋಡೋದಾದ್ರೆ ಬಹಳಷ್ಟು ಜನರಿಗೆ ಫೋರ್ ವೀಲರ್ ವಾಹನಗಳಲ್ಲಿ ಈಗಾಗಲೇ ಒಬ್ಬೊಬ್ಬರ ಹತ್ರ ಟ್ರ್ಯಾಕ್ಟರ್ ಗಳಿರ್ತವೆ, ಟ್ರಕ್ ಗಳಿರ್ತವೆ, ಜೆ ಸಿ ಬಿ ಗಳಿರ್ತವೆ. ಸೊ ಇಂತಹ ವಾಹನಗಳನ್ನ ಹೊಂದಿರ್ತೀರಿ. ಸೊ ನಿಮಗೆ ರೇಷನ್ ಕಾರ್ಡ್ಗಳು ಸಿಗತ್ತಾ ಅಥವಾ ಇಲ್ವಾ ಅನ್ನುವಂಥದ್ದನ್ನ ನೀವು ಕೇಳ್ಬೋದು. ಅದ್ರ ಬಗ್ಗೆ ನಾನು ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ ಕೇಳಿ. ಇಲ್ಲಿ ಫೋರ್ ವೀಲರ್ ವಾಹನಗಳಲ್ಲಿ ವೈಟ್ ಬೋರ್ಡ್ ಕಾರ್ ಅಂತ ಬರುತ್ತೆ, ಅದು ಮತ್ತೆ ಯೆಲ್ಲೋ ಬೋರ್ಡ್ ಕಾರ್ ಅಂತ ಬರುತ್ತೆ. ನಿಮ್ಮ ಹತ್ರ ಟ್ರ್ಯಾಕ್ಟರ್ ಇರ್ಲಿ, ಟ್ರಕ್ ಇರ್ಲಿ, ಅದು ಜೆ ಸಿ ಬಿ ಇರ್ಲಿ, ಏನೇ ಇರ್ಲಿ, ಇಲ್ಲಿ ವೈಟ್ ಬೋರ್ಡ್ ಕಾರ್ ಅಂತ ಬಂದ್ರೆ ನಿಮ್ಮ ಮನೆಗೋಸ್ಕರ ಯೂಸ್ ಮಾಡ್ತಾ ಇರ್ತೀರಾ ಕಾರುಗಳನ್ನ, ನಿಮ್ಮ ಸ್ವಂತ ಉಪಯೋಗಕ್ಕಾಗಿ ಬಳಸ್ತಾ ಇರ್ತೀರಾ. ಇದ್ರ ಬಗ್ಗೆ ನಾನು ಈಗಾಗಲೇ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ನೀನೇನೆ ಅದ್ರ ಆದ್ರೂ ಸಹಿತ ಬಹಳಷ್ಟು ಜನ ಕೇಳಿರುವಂತಹ ಕಾರಣಕ್ಕಾಗಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಗಳನ್ನ ನಾನು ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ.
ವೈಟ್ ಬೋರ್ಡ್ ಕಾರ್ ಅಂತ ಹೇಳ್ಬಿಟ್ರೆ ನಿಮ್ಮ ಮನೆಯ ಉಪಯೋಗಕ್ಕೋಸ್ಕರ ನೀವು ಬಳಸ್ತಾ ಇರ್ತೀರಿ. ಸೊ ಅದಕ್ಕೋಸ್ಕರ ಅದನ್ನ ವೈಟ್ ಬೋರ್ಡ್ ಕಾರ್ ಅಂತ ಕರೀತಾರೆ. ಇನ್ನು ಯೆಲ್ಲೋ ಬೋರ್ಡ್ ಕಾರ್ ಅಂದ್ರೆ ನೀವು ದಿನನಿತ್ಯದ ಉದ್ಯೋಗಗಳಿಗೋಸ್ಕರ ಬಳಸ್ತಾ ಇರ್ತೀರಿ. ಸೊ ಹೀಗಾಗಿ ಅಂದ್ರೆ ದಿನನಿತ್ಯ ಅದನ್ನ ಉದ್ಯೋಗ ಮಾಡ್ಕೊಂಡು ನಿಮ್ಮ ಜೀವನವನ್ನ ನಡೆಸ್ತಾ ಇರ್ತೀರಿ ಆ ಒಂದು ಕಾರ್ನ ಆಧಾರದ ಮೇಲೆ, ಅಥವಾ ಟ್ರಕ್ ಇರಲಿ, ಟ್ರ್ಯಾಕ್ಟರ್ ಇರಲಿ, ಈ ರೀತಿ ಒಂದು ಯೂಸ್ ಮಾಡ್ಕೊಂಡಿರುವಂತಹ ಕಾರಣಕ್ಕಾಗಿ ಯೆಲ್ಲೋ ಬೋರ್ಡ್ ಕಾರನ್ನ ಯೆಲ್ಲೋ ಬೋರ್ಡ್ ಕಾರ್ ಅಂತ ಕರೀತಾರೆ. ನೀವು ಸಾರಿಗೆ ಇಲಾಖೆಯಲ್ಲಿ ವಾಹನಗಳನ್ನ ಖರೀದಿ ಮಾಡುವಾಗ ಏನ್ ಮೆನ್ಷನ್ ಮಾಡಿರ್ತೀರಾ ಅದರ ಡಿಪೆಂಡ್ ಮೇಲೆ, ಅದರ ಆಧಾರದ ಮೇಲೆ ನಿಮಗೆ ರೇಷನ್ ಕಾರ್ಡ್ ಉಳಿವು ಅಥವಾ ಅಳಿವು ನಿರ್ಧಾರವಾಗುತ್ತೆ. ಈಗ ರೇಷನ್ ಕಾರ್ಡ್ ಉಳಿಯುವುದು ಎತ್ತರದಂದ್ರೆ ಯೆಲ್ಲೋ ಬೋರ್ಡ್ ಕಾರ್ ಅಂತ ಯಾರು ಮೆನ್ಷನ್ ಮಾಡಿರ್ತೀರಿ, ಯಾರು ನಿಮ್ಮ ಒಂದು ಉದ್ಯೋಗಗಳಿಗೋಸ್ಕರ ಯೂಸ್ ಮಾಡ್ತಾ ಇರ್ತೀರಿ, ಸೊ ಅಂತವರಿಗೆ ಈ ಒಂದು ಯೆಲ್ಲೋ ಬೋರ್ಡ್ ಕಾರ್ ಅಂತ ಕರೀತಾರೆ. ಸೊ ಅಂತವರ ರೇಷನ್ ಕಾರ್ಡ್ಗಳು ರದ್ದಾಗೋದಿಲ್ಲ. ಈ ಕಡೆ ವೈಟ್ ಬೋರ್ಡ್ ಕಾರ್ ಅಂತ ಏನಿದೆ ಅಲ್ಲ, ನಿಮ್ಮ ರೇಷನ್ ಕಾರ್ಡು ಕಡ ಖಂಡಿತವಾಗ್ಲೂ ಕೂಡ ರದ್ದಾಗತ್ತೆ ಹಂಡ್ರೆಡ್ ಪರ್ಸೆಂಟ್. ಅಥವಾ ಕೆಲವೊಂದಿಷ್ಟು ಒಂದು ಕಡಿಮೆ ಇನ್ವೆಸ್ಟ್ಮೆಂಟ್ ವಾಹನಗಳಿರ್ತಾವಲ್ಲ, ಅವುಗಳನ್ನ ಎ ಪಿ ಎಲ್ ಗೆ ಕನ್ವರ್ಟ್ ಮಾಡ್ತಾರೆ. ಇದು ಆಹಾರ ಇಲಾಖೆಯ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದನ್ನ ನೀವು ಕ್ಲಾರಿಟಿ ಪಡ್ಕೊಳ್ಬೇಕು. ಇನ್ನು ಬಹಳಷ್ಟು ಜನ ರೈತರದು ಮೂರು ಹೆಕ್ಟರ್ಕ್ಕಿಂತ ಹೆಚ್ಚಿನ ಭೂಮಿಗಳಿರ್ತವೆ. ಅದು ಒಣ ಭೂಮಿ ಇರ್ಲಿ ಅಥವಾ ನೀರಾವರಿ ಭೂಮಿ ಇರ್ಲಿ, ಹೆಚ್ಚಿನ ಬೆಲೆ ಬಾಳುವ ಭೂಮಿ ಆಗಿರ್ಲಿ ಅಥವಾ ಕಡಿಮೆ ಬೆಲೆ ಬಾಳುವ ಭೂಮಿ ಇರ್ಲಿ, ಒಟ್ಟಾರೆಯಾಗಿ ಮೂರು ಹೆಕ್ಟರ್ಗಿಂತ ಹೆಚ್ಚಿನ ಭೂಮಿಯನ್ನ ಹೊಂದಿದ್ರೆ ನಿಮಗೂ ಕೂಡ ರೇಷನ್ ಕಾರ್ಡು ಸಿಗೋದಿಲ್ಲ. ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗತ್ತೆ ಹಂಡ್ರೆಡ್ ಪರ್ಸೆಂಟ್. ಅದೇ ರೀತಿಯಾಗಿ ಒಂದು ಸಾವಿರ ಚದರ ಮೀಟರ್ ಅಷ್ಟು ಸಿಟಿ ಸೈಡ್ ಅಲ್ಲಿ ಯಾರು ಒಂದು ಭೂಮಿ ಅಂದ್ರೆ ಮನೆಯನ್ನ ಹೊಂದಿದ್ದೀರಿ, ಅದ್ ನೀವು ಬಾಡಿಗೆನಾದ್ರೂ ಕೊಟ್ಟಿರಿ ಮತ್ತೊಬ್ಬರಿಗೆ ಅಥವಾ ನೀವೇ ಅಲ್ಲಿ ಖುದ್ದಾಗಿ ಇರಿ, ಅದು ಡಿಪೆಂಡ್ ಆಗೋದಿಲ್ಲ. ಒಟ್ಟಾರೆಯಾಗಿ ನಿಮ್ಮ ಹತ್ರ ಒಂದು ಸಾವಿರ ಚದರ ಮೀಟರ್ ಅಷ್ಟು ಭೂಮಿ ಇದ್ರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗತ್ತೆ. ಇಷ್ಟು ರೂಲ್ಸ್ ಗಳಿದಾವೆ, ಇನ್ನು ಹೆಚ್ಚಿನ ರೂಲ್ಸ್ ಗಳಿದಾವೆ. ಸೊ ನಾನು ಮೇನ್ ಮೇನ್ ರೂಲ್ಸ್ ಗಳನ್ನ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಗೌರ್ಮೆಂಟ್ ಜಾಬ್ ಯಾರ್ಯಾರ್ದು ಹೊಸದಾಗಿ ಆಗ್ತಾ ಇರತ್ತೆ, ಸೊ ನಿಮ್ಮ ರೇಷನ್ ಕಾರ್ಡ್ ಕೂಡ ಅದೇ ರೀತಿಗೆ ವರ್ಷಕ್ಕೆ ವರ್ಷಕ್ಕೆ ರದ್ದಾಗ್ತಾನೆ ಹೋಗ್ತಾ ಇರ್ತವೆ. ಈಗ ಹೋದ ವರ್ಷನೇ ಒಂದು ಎಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿನ ರೇಷನ್ ಕಾರ್ಡ್ಗಳು ರದ್ದಾಗುದು. ಮತ್ತೆ ಈ ವರ್ಷದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಷ್ಟು ರದ್ದಾಗಿದಾವ ಅನ್ನುವಂಥದ್ದನ್ನ ಇನ್ನೂ ಒಂದೆರಡು ತಿಂಗಳಲ್ಲಿ ಗೊತ್ತಾಗತ್ತೆ. ಜನವರಿ ಸ್ಟಾರ್ಟ್ ಆದ ತಕ್ಷಣ, ಜನವರಿ ಫೆಬ್ರವರಿ ಸ್ಟಾರ್ಟ್ ಆದ ತಕ್ಷಣ ನಮ್ಗೆ ಗೊತ್ತಾಗುತ್ತೆ ಎಷ್ಟು ಜನರ ರೇಷನ್ ಕಾರ್ಡ್ಗಳು ಗೌರ್ಮೆಂಟ್ ನೌಕರಿದಿಂದಾಗಿ ರದ್ದಾಗಿದಾವ ಅನ್ನುವಂಥದ್ದು. ಈಗ ನಾವು ಗೊತ್ತಿರ್ಬೋದು ನಿಮ್ಗೇನ್ ಮೇಲಿಂದ ಮೇಲಕ್ಕೆ ಗೌರ್ಮೆಂಟ್ ಜಾಬ್ಸ್ ಗಳು ಆಗ್ತಿರ್ತವೆ. ಸೊ ಅಂತವ್ರ ರೇಷನ್ ಕಾರ್ಡ್ಗಳು ರದ್ದು ಆಗ್ತಾನೆ ಇರ್ತವೆ. ಅದು ರೆಗ್ಯುಲರ್ ಇರುವಂತದ್ದೇನೆ, ಅದರಲ್ಲಿ ಏನ್ ವಿಶೇಷತೆ ಇಲ್ಲ. ಸೊ ಇಷ್ಟು ನೀವು ನೀವು ತಿಳ್ಕೊಬೇಕಾಗಿರುವಂತದ್ದು. ಇದರ ಆಧಾರದ ಮೇಲೆ ರೇಷನ್ ಕಾರ್ಡ್ ಗಳನ್ನ ರದ್ದು ಮಾಡ್ತಾ ಇದ್ದಾರೆ ಪ್ರತಿಯೊಂದು. ಈಗ ಮುಖ್ಯವಾಗಿ ಬೆಂಗಳೂರು ಗ್ರಾಮಾಂತರದಲ್ಲಿ, ಬೆಂಗಳೂರು ನಗರದಲ್ಲಿ ಹೆಚ್ಚಿನ ರೇಷನ್ ಕಾರ್ಡ್ಗಳು ರದ್ದಾಗಿದಾವಂತೆ. ಈಗ ಇಡೀ ಏನ್ ರದ್ದು ಮಾಡಿದ್ರಲ್ಲ ಇಟ್ಟೊಂದು ಟೋಟಲಿ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ರೇಷನ್ ಕಾರ್ಡ್ಗಳಾದ್ರೂ ರದ್ದಾಗಿದಾವೆ ಎರಡು ಮೂರು ತಿಂಗಳಲ್ಲಿ. ಅಂತದ್ರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಬೆಂಗಳೂರು ಗ್ರಾಮಾಂತರದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ರೇಷನ್ ಕಾರ್ಡ್ಗಳು ರದ್ದಾಗಿದಾವೆ. ಅದರಲ್ಲಿ ಈಗ ಸ್ವಲ್ಪ ಜನರಿಗೆ ಎ ಪಿ ಎಲ್ ಗೆ ಕನ್ವರ್ಟ್ ಮಾಡಿದ್ರೆ ಉಳಿದ ಎಲ್ಲ ರೇಷನ್ ಕಾರ್ಡ್ಗಳು ರದ್ದಾಗಿದಾವಂತೆ. ಇನ್ನು ತಾಂತ್ರಿಕ ದೋಷದಿಂದ ನಿಮ್ಮ ರೇಷನ್ ಕಾರ್ಡ್ ರದ್ದಾಗಿರುವಂತದ್ದು ಕಂಡು ಹಿಡಿಯೋದು ಹೇಗೆ ಅನ್ನುವಂಥದ್ದು ನೀವು ಕೇಳ್ಬೋದು. ಒಂದು ಇದಕ್ಕೆ ಎಕ್ಸಾಂಪಲ್ ಸಮೇತ ತಿಳಿಸ್ತೀನಿ. ನೀವು ಒಂದ್ ಕೆಲಸ ಮಾಡ್ಬೇಕಾಗತ್ತೆ ಇಲ್ಲಿ, ಮತ್ತೇನಿಲ್ಲ.
ನಿಮ್ಮ ರೇಷನ್ ಕಾರ್ಡು ರದ್ದಾಗಿದೆ ಇಲ್ವಾ ಅನ್ನುವಂಥದ್ದನ್ನ ಮೊದಲು ಚೆಕ್ ಮಾಡಿ. ಆ ಒಂದು ವಿಡಿಯೋ ಲಿಂಕ್ ಗಳನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಬಹುದು. ಎರಡು ಮೆಥಡ್ ಮುಖಾಂತರ ನಾನು ಈಗಾಗಲೇ ಚೆಕ್ ಮಾಡ್ಕೊಂಡಿದ್ದೀನಿ. ನಿಮ್ಮ ರೇಷನ್ ಕಾರ್ಡ್ ನಂಬರ್ ಕೂಡ ಹಾಕಿ ಚೆಕ್ ಮಾಡ್ಕೊಳ್ಬಹುದು ಒಂದು ಅಲಾಟ್ಮೆಂಟ್ ನಲ್ಲಿ. ಇಲ್ಲಪ್ಪ ನಮ್ಗೆ ಇಡೀ ತಾಲೂಕಿಂದ ಬೇಕಂದ್ರೆ ತಾಲೂಕಿನಲ್ಲಿರುವಂತಹ ನಿಮ್ಮ ಹೆಸರಾಗಿರ್ಲಿ, ನಿಮ್ಮ ಫ್ರೆಂಡ್ಸ್ ಹೆಸರಾಗಿರ್ಲಿ, ಎಲ್ಲರದು ಕೂಡ ಚೆಕ್ ಮಾಡ್ಕೊಳ್ಬಹುದು. ಆ ರೀತಿನೂ ಕೂಡ ಚೆಕ್ ಮಾಡ್ಕೊಳ್ಬಹುದು. ಬೆಸ್ಟ್ ಏನಪ್ಪಾ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ನಂಬರ್ ಹಾಕಿದ್ರೆ ಇಮಿಡಿಯೇಟ್ಲಿ ನಿಮ್ಗೆ ತೋರಿಸ್ಬಿಡತ್ತೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗಿದೆ ಇಲ್ವಾ ಅನ್ನುವಂಥದ್ದು, ಆಕ್ಟಿವ್ ಇದೆಯಾ ಇಲ್ವಾ ಅನ್ನುವಂಥದ್ದು ಗೊತ್ತಾಗತ್ತೆ. ಮತ್ತೆ A P L B P L ದಿಂದ ಎ ಪಿ ಎಲ್ ಗೆ ಕನ್ವರ್ಟ್ ಆಗಿದ್ದಾನು ಅಲ್ಲಿ ಕೂಡ ತೋರ್ಸತ್ತೆ. ನೀವೇನ್ ತಲೆ ಕೆಡಿಸ್ಕೊಳ್ಳುವಂತ ಅಗತ್ಯವಿಲ್ಲ. ಅದನ್ನು ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ವಿಡಿಯೋ ಲಿಂಕ್ ಅನ್ನು ಕೊಟ್ಟಿರ್ತೀನಿ, ಅಲ್ಲಿಂದ ನೋಡ್ಕೊಳ್ಳಿ. ಸೊ ಅದೇ ರೀತಿಯಾಗಿ ಏನೇ ಕ್ವೆಶನ್ಸ್ ಕ್ವೆರೀಸ್ ಇದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಕೂಡ ಇರುತ್ತೆ. ಸೊ ಅದಕ್ಕೆ ಆ ಬ್ರಾಡ್ಕಾಸ್ಟ್ ಚಾನಲ್ ಗೆ ಜಾಯಿನ್ ಆಗಿ ಅದೇ ರೀತಿಯಾಗಿ ಇನ್ಸ್ಟಾಗ್ರಾಮ್ ಅಲ್ಲಿ ಫಾಲೋ ಮಾಡಿದ್ರೆ, ನನಗೆ ಮೆಸೇಜ್ ಮಾಡಿದ್ರೆ ನಾನು ನಿಮ್ಗೆ ರಿಪ್ಲೈ ಕೊಟ್ಬಿಡ್ತೀನಿ. ಸೊ ಏನಿದೆ ನಿಮ್ಗೆ ಕ್ವೆಶನ್ಸ್ ಗಳು ಆನ್ಸರ್ ಮಾಡ್ತೀನಿ. ಈಗ ಈ ಒಂದು ಆ, ಏನು ಈ ಒಂದು ನಿಮ್ಮ ರೇಷನ್ ಕಾರ್ಡ್ ರದ್ದಾಗಿದೆ ಅಂತ ಅನ್ಕೊಳ್ಳಿ. ಏನು ತಾಂತ್ರಿಕ ದೋಷದಿಂದ ಅದನ್ನ ನೀವು ರದ್ದಾಗಿರುವಂತದ್ದನ್ನ ನೋಡಿದ್ರಿ, ಈಗ ಚೆಕ್ ಮಾಡ್ಕೊಂಡಿದ್ರಿ. ಮತ್ತೆ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯನ್ನ ಸ್ಟೇಟಸ್ ಚೆಕ್ ಮಾಡಿದಾಗ ತಾಂತ್ರಿಕ ದೋಷದಿಂದ ಆದಾಯ ತೆರಿಗೆ ಅಂತ ಬರ್ತಾ ಇದೆ. ನಾವು ಯಾವುದೇ ರೀತಿಯಾದಂತಹ ಆದಾಯ ತೆರಿಗೆ ಕಟ್ಟೋದಿಲ್ಲ, ಇನ್ಕಮ್ ಟ್ಯಾಕ್ಸ್ ಪೇರ್ ಮಾಡೋದಿಲ್ಲ ಅಂತ ನೀವು ಅನ್ಬೋದು. ಅದಕ್ಕೋಸ್ಕರ ಆ ಒಂದು ತಾಂತ್ರಿಕ ದೋಷದಿಂದ ಆಗಿರುವಂತದ್ದು ಅದು ನೀವೇನ್ ಕಟ್ತಾ ಇದೀರ ಅಂತ ಅಂತ ಆಗೋದಿಲ್ಲ. ಅದು ತಾಂತ್ರಿಕ ದೋಷದಿಂದ ಆಗಿರುವಂತಹ ಕಾರಣಕ್ಕಾಗಿ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ, ಒಂದು ನಿಮ್ಮ ಡಾಕ್ಯುಮೆಂಟ್ಸ್ ಗಳು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸುವಾಗ ಡಾಕ್ಯುಮೆಂಟ್ಸ್ ಗಳೇನಿರ್ತಾವಲ್ಲ ಅದನ್ನ ಏನ್ ಮಾಡ್ಬೇಕಾಗತ್ತೆ, ಆಹಾರ ಇಲಾಖೆಗೆ ಒಂದು ಕೊಡ್ಬೇಕು. ಮತ್ತೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹೋಗಿ ಒಂದು ಪ್ರಮಾಣ ಪತ್ರವನ್ನ ಕೊಡ್ಬೇಕಾಗತ್ತೆ. ಸೊ ಹಾಗಾದ್ರೆ ಒಂದು ಪ್ರಮಾಣ ಪತ್ರವನ್ನ ಹೇಗೆ ರೆಡಿ ಮಾಡ್ಬೇಕು ಅನ್ನುವಂಥದ್ದು ಕ್ವಶನ್ ಉಂಟಾಗತ್ತೆ ಇಲ್ಲಿ. ಮೊದಲನೇದಾಗಿ ನಿಮ್ಮ ಡಾಕ್ಯುಮೆಂಟ್ಸ್ ಗಳನ್ನ ತಗೊಳ್ಳಿ ಅಂತ ಹೇಳಿದ್ನಲ್ಲ, ಆ ಒಂದು ಡಾಕ್ಯುಮೆಂಟ್ಸ್ ಗಳನ್ನ ಆದಾಯ ತೆರಿಗೆ ಡಿಪಾರ್ಟ್ಮೆಂಟ್ ಗೆ ಹೋಗ್ಬೇಕಾಗತ್ತೆ. ನಿಮ್ಮ ಜಿಲ್ಲೆಯಲ್ಲಿರ್ಲಿ ಅಥವಾ ನಿಮ್ಮ ತಾಲೂಕಿನಲ್ಲಿರ್ಲಿ, ಆದಾಯ ತೆರಿಗೆ ಡಿಪಾರ್ಟ್ಮೆಂಟ್ ಗೆ ಹೋದ ತಕ್ಷಣ ಈ ರೀತಿ ನಮ್ದು ತಾಂತ್ರಿಕ ದೋಷದಿಂದ ಬರ್ತಾ ಇದೆ, ಏನೂ ಪ್ರಾಬ್ಲಮ್ ಇಲ್ಲ, ನಾವು ಕಟ್ಟೋದಿಲ್ಲ, ಆದ್ರೂ ಸಹಿತ ಈ ರೀತಿ ಆದಾಯ ತೆರಿಗೆ ಅಂತ ತೋರಿಸ್ತಾ ಇದೆ, ಅದಕ್ಕೆ ಸೊಲ್ಯೂಷನ್ ಕೊಡಿ ಅಂತ ಹೇಳಿದಾಗ ಅದಕ್ಕೆ ನೀವು ಏನಾಗಿದೆ ಅನ್ನುವಂಥದ್ದನ್ನ ಚೆಕ್ ಮಾಡ್ಕೊಂಡು ನಿಮ್ಗೆ ಒಂದು ಪ್ರಮಾಣ ಪತ್ರ ಕೂಡ ಕೊಡ್ತಾರೆ. ಅದೇ ಒಂದು ಪ್ರಮಾಣ ಪತ್ರವನ್ನ ಏನ್ ಮಾಡ್ಬೇಕು, ನೀವು ಎರಡು ಕಾಪಿಗಳನ್ನಾಗಿ ಮಾಡ್ಕೊಂಡು ಒರಿಜಿನಲ್ ನಿಮ್ಮ ಹತ್ರ ಇಟ್ಕೊಂಡು ಒಂದು ಕಾಪಿಯನ್ನ ಆಹಾರ ಇಲಾಖೆಗೆ ಹೋಗಿ ಕೊಡ್ಬೇಕಾಗತ್ತೆ. ಇಷ್ಟು ನಾವು ಚೆಕ್ ಮಾಡ್ಕೊಂಡು ಬಂದಿದೀವಿ ಅಂತ ಹೇಳ್ಬಿಟ್ರೆ ಅವರು ಡಾಕ್ಯುಮೆಂಟ್ಸ್ ಗಳನ್ನ ವೆರಿಫಿಕೇಶನ್ ಮಾಡ್ಕೊಂಡು ಸರಿಯಾಗಿದ್ರೆ ನಿಮಗೆ ವಾಪಸ್ಸಾಗಿ ರೇಷನ್ ಕಾರ್ಡ್ ಸಿಗುವ ಹಾಗೆ ಮಾಡ್ಕೊಡ್ತಾರೆ. ಮತ್ತೆ ಅನ್ನಭಾಗ್ಯ ಯೋಜನೆ ಹಣ ಕೂಡ ಸಿಗತ್ತೆ. ಈ ಕಡೆ ಇನ್ನೊಂದು ಕಾಪಿಯನ್ನ ನೀವು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ತಂದು ಕೊಡ್ಬೇಕಾಗತ್ತೆ. ಅಲ್ಲಿ ಕೊಟ್ಟ ತಕ್ಷಣ ಅವರು ಕೂಡ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಆಗಿ ಎಲ್ಲ ಕೂಡ ಸರಿಯಾಗಿರುತ್ತೆ. ಅವಾಗ ನಿಮಗೆ ಹಣ ಹಾಕ್ಲಿಕ್ಕೆ ಪ್ರಾರಂಭವಾಗತ್ತೆ. ಸೊ ಏನು ವರಿ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಇಷ್ಟು ಸೊಲ್ಯೂಷನ್ ಅನ್ನ ನೀವು ಪಡ್ಕೊಳ್ಬೇಕು. ಮುಖ್ಯವಾಗಿ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವಂತಹ ಲಿಂಕ್ ಗಳನ್ನ ಕ್ಲಿಕ್ ಮಾಡ್ಕೊಂಡು ಆ ಒಂದು ವಿಡಿಯೋನ ನೋಡ್ಕೊಂಡು ನೀವು ಮೊದಲು ನಿಮ್ಮ ಒಂದು ಪ್ರಾಬ್ಲಮ್ ಏನಾಗಿದೆ ಅನ್ನುವಂಥದ್ದನ್ನ ಕಂಡು ಹಿಡ್ಕೊಳ್ಳಿ, ಓಕೆನಾ? ಇಷ್ಟು ಇಷ್ಟ ಆದ್ರೆ ಇದಕ್ಕಿಂತ ಹೆಚ್ಚಿನ ನಮಗೆ ಏನಾದ್ರು ಡೌಟ್ಸ್ ಇದ್ರೆ ನನಗೆ ಹೇಳಿದಿನಲ್ಲ, ಕಮೆಂಟ್ ಅಲ್ಲಿ ಕೇಳ, ಇದ್ರದ್ದು ಡಿಸ್ಕ್ರಿಪ್ಷನ್ ಅಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ. ಸೊ ಅಲ್ಲಿಂದ ನೀವು ಕೇಳ್ಕೋಬಹುದು. ಇದೆಲ್ಲಾನು ಕೂಡ ಕ್ಲಿಯರ್ ಆಗಿ ಅರ್ಥ ಆಗಿದ್ರೆ ಸೊ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ವಿಷಯಗಳನ್ನ ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.